ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಇಂದು ಬೆಳಗಾವಿ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ನೋಡೋದಾದ್ರೆ, ಇಂದು ರೇಟ್ ನೋಡೋದಾದ್ರೆ ಬೆಳಗಾವಿಯಲ್ಲಿ 300 ರೂಪಾಯಿದಿಂದ ಹಿಡ್ಕೊಂಡು 1800 ಲಾಸ್ಟ್ ರೇಟ್ ನಡೀತಾ ಇದೆ. 300 ರೂಪಾಯಿದಿಂದ 1800 ರೂಪಾಯಿವರೆಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ 1 ಕ್ವಿಂಟಲ್ ಈರುಳ್ಳಿಯ ಬೆಲೆಯನ್ನು ಹೊಂದಿದೆ ನೋಡಿ ರೈತರೇ. ಅಂದ್ರೆ ಸಣ್ಣ ಈರುಳ್ಳಿಗಳು ಹಾಗೆ ಉತ್ತಮ ಕ್ವಾಲಿಟಿಯಲ್ಲಿ ಇರ್ಲಿಕ್ಕರೆ ಅಂತ ಈರುಳ್ಳಿ ಬಂದು 300 ರೂಪಾಯಿದಿಂದ ಹಿಡ್ಕೊಂಡು 700 ರೂಪಾಯಿವರೆಗೆ ಸೇಲ್ ಆಗ್ತದ ಬೆಳಗಾವಿ ಈರುಳ್ಳಿ ಮಾರುಕಟ್ಟೆಯಲ್ಲಿ. ಹಾಗೆ ಮಧ್ಯಮ ಸೈಜ್ನಲ್ಲಿ ಈರುಳ್ಳಿಯ ಬಂದು ನೋಡೋದಾದ್ರೆ ರೇಟ್ ಬಂದು 800 ರೂಪಾಯಿದಿಂದ ಹಿಡ್ಕೊಂಡು ರೇಟ್ ಬಂದು 800ದಿಂದ 1100 ರೂಪಾಯಿವರೆಗೆ ಮಧ್ಯಮ ಸೈಜ್ ಈರುಳ್ಳಿ ರೇಟು ಬೆಳಗಾವಿ ಮಾರುಕಟ್ಟೆಯಲ್ಲಿ ಇದ್ದು, ಬಿಗ್ ಸೈಜ್ನಲ್ಲಿ ಉತ್ತಮ ಕ್ವಾಲಿಟಿಯಲ್ಲಿ ಹಾಗೆ ಒಣಗಿದ್ರೆ ಗಡ್ಡೆ ಬಂದು ಅಂಥ ಗಡ್ಡೆ ರೇಟ್ ನೋಡೋದಾದ್ರೆ 1200 ರೂಪಾಯಿದಿಂದ ಹಿಡ್ಕೊಂಡು 1700 ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. 1200 ರೂಪಾಯಿದಿಂದ 1700, 1800 ರೂಪಾಯಿ ಲಾಸ್ಟ್ ರೇಟ್ ನಡೀತಾ ಇದೆ ನೋಡಿ ಬೆಳಗಾವಿಯ ಮಾರುಕಟ್ಟೆಯಲ್ಲಿ. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.